ನಮಸ್ತೆ ವೀಕ್ಷಕರೇ ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಚಿತ್ರ ಇವತ್ತಿನ ಈ ದಿನ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಪಂಚಾಂಗ ತಿಥಿ ಹಾಗೆ ರಾಶಿ ವಿಚಾರಗಳ ಬಗ್ಗೆ ತಿಳಿಸಿಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ ಮಂಜುನಾಥ್ ಗುರುಜಿಗಳು ಖ್ಯಾತ ಜ್ಯೋತಿಷ್ ವಾಸ್ತು ತಜ್ಞರಾದಂತಹ ಮಂಜುನಾಥ್ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ ನಮಸ್ತೆ ಗುರುಜಿ ಚ ಸೋಮಾಯ ಮಂಗಳಾಯ ಚ ಗುರು ಶುಕ್ರ ಶನಿರ್ಭಾಯಚ ರಾಹುವೇ ಕೇತುವೆ ನಮಃ ಗುರುಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು ಈಗ ಇವತ್ತಿನ ಪಂಚಾಂಗ ಮತ್ತೆ ತಿಥಿಯ ವಿಚಾರದ ಬಗ್ಗೆ ತಿಳಿದುಕೊಳ್ಳೋಣ ಗುರುಜಿ ನೋಡಿ ಇವತ್ತು ತುಂಬಾ ವಿಶೇಷವಾಗಿರುವಂತಹ ದಿನ ಇಪ್ಪತ್ತನೇ ತಾರೀಕು ಅಂತ ಹೇಳ್ತೀವಿ ಮಾರ್ಚ್ ಇಪ್ಪತ್ತನೇ ತಾರೀಕು ವಿಶೇಷವಾಗಿ ಗುರುವಾರದ ದಿನ ನಾವು ನೋಡ್ತಾ ಬರ್ತೀವಿ ಸೊ ಇದರಲ್ಲಿ ಇವತ್ತಿನ ತಿಥಿ ಅಂತ ನಾವು ನೋಡಿದ್ರೆ ಷಷ್ಠಿ ತಿಥಿ ಕೃಷ್ಣ ಪಕ್ಷ ಅನುರಾಧ ನಕ್ಷತ್ರವಾಗಿದೆ ಮತ್ತು ವಜ್ರ ಯೋಗ ಇವತ್ತು ಗ ಗರಜಕರ್ಣ ಮತ್ತು ಗುರುವಾರ ವಿಶೇಷವಾಗಿ ಗುರುವಾರ ದಿನ ಇವತ್ತಿನ ಬೆಂಗಳೂರಿನ ಕಾಲಮಾನದಲ್ಲಿ ಸೂರ್ಯೋದಯ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಅಂತ ಹೇಳ್ತೀವಿ ಮತ್ತು ಬಂದು ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಇವತ್ತಿನ ಪಂಚಾಂಗದ ವಿಶೇಷವಾಗಿದೆ ಂಗ ಹಾಗೆ ತಿಥಿಯ ವಿಚಾರದ ಬಗ್ಗೆ ತಿಳಿದುಕೊಂಡ್ವಿ ಗುರುಜಿ ಈಗ ದ್ವಾದಶ ರಾಶಿಗಳ ಫಲಾಫಲಗಳ ಬಗ್ಗೆ ನೋಡ್ತಾ ಹೋಗೋಣ ಮೊದಲನೇದಾಗಿ ರಾಶಿಯ ಇವತ್ತಿನ ದಿನ ಯಾವ ರೀತಿಯಾಗಿದೆ ಗುರುಜಿ ಮೇಷರಾಶಿಯವರಿಗೆ ನಿಮ್ಮ ಸಾಮಾಜಿಕ ಜೀವನವನ್ನು ನಿರ್ಲಕ್ಷಿಸಬೇಡಿ ಮತ್ತು ಬಿಡುವಿರದ ಒಂದು ಸಮಯ ಕೆಲಸದ ಒತ್ತಡ ಜಾಸ್ತಿ ಇರುತ್ತೆ ಸ್ವಲ್ಪ ಸಮಯ ತೆಗೆದುಕೊಳ್ಳಿ ಹಾಗೂ ನಿಮ್ಮ ಕುಟುಂಬದೊಂದಿಗೆ ಯಾವಾಗಾದ್ರೂ ನಿಮ್ಮ ಇವತ್ತಿನ ದಿನದಲ್ಲಿ ಸ್ವಲ್ಪ ವಿನೋದಕ್ಕೆ ಅವರಿಗೆ ಒಂದು ಸ್ವಲ್ಪ ಸಮಯ ಕೊಡಿ ಅಂತ ಒಂದು ಸಲಹೆ ಸೂಚನವಾಗಿದೆ ಓಕೆ ಒಂದು ಸ್ವಲ್ಪ ಸಮಯಾವಕಾಶವನ್ನ ನೀವು ನಿಮ್ಮ ಬಿಡುವಿನ ವೇಳೆಯಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಅಂತ ಹೇಳಿ ಗುರುಜಿಗಳು ಕೂಡ ಇವತ್ತಿನ ದಿನದ ರಾಶಿ ಭವಿಷ್ಯದಲ್ಲಿ ತಿಳಿಸ್ತಾ ಇದ್ದಾರೆ ಹಾಗೆ ಇವರು ಯಾವ ದಿಕ್ಕಿನ ಕಡೆ ಪ್ರಯಾಣ ಮಾಡಬೇಕು ಅಂತ ಹೇಳಿ ಇವತ್ತಿನ ದಿನ ಗುರುಜಿ ಮೇಷರಾಶಿ ಇವತ್ತಿನ ದಿನ ಪೂರ್ವ ದಿಕ್ಕಿನ ಕಡೆ ಪ್ರಯಾಣ ತುಂಬಾ ಶುಭವಾಗಿರುವಂತದ್ದು ಮುಂದುವರೆದು ಋಷಭ ರಾಶಿ ಸೊ ಋಷಭ ರಾಶಿಯವರ ವಿಚಾರವಾಗಿ ಇವತ್ತಿನ ದಿನ ತುಂಬಾ ಒಂದು ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಪ್ರಶಂಸೆ ಸಿಗುವಂತದ್ದು ತಾವು ಒಂದು ಉದ್ಯೋಗದಲ್ಲಿ ಇದ್ದೀರಾ ಅಥವಾ ವ್ಯಾಪಾರದಲ್ಲಿ ಇದ್ದೀರಾ ತಮಗೆ ಒಂದು ಒತ್ತಡ ರಹಿತವಾಗಿದ್ದ ಇರುವಂತಹ ದಿನ ಎಲ್ಲರ ಕಡೆಯಿಂದ ಸಹಕಾರ ಇರುವಂತದ್ದು ಮತ್ತೆ ಪ್ರಶಂಸೆ ಸಿಗುವಂತದ್ದು ನಾವು ನೋಡ್ತಾ ಬರ್ತೀವಿ ಋಷಭ ರಾಶಿಯವರಿಗೆ ಋಷಭ ರಾಶಿಯವರ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ ಮುಂದುವರೆದು ಮಿಥುನ ರಾಶಿಯ ಈ ದಿನದ ಫಲಾಫಲ ಯಾವ ರೀತಿಯಾಗಿದೆ ಮಿಥುನ ರಾಶಿ ನಿಮ್ಮ ಒಂದು ಮೌಲ್ಯಗಳೊಂದಿಗೆ ರಾಜಿ ಆಗದಂತೆ ಮತ್ತು ಸಕಾರಣದ ನಿರ್ಧಾರಗಳನ್ನು ಕೈಗೊಳ್ಳುವಂತೆ ಎಚ್ಚರ ವಹಿಸಬೇಕು ಉದ್ಯೋಗಿಕವಾಗಿರ್ಬೋದು ಮತ್ತು ಸಾಮಾಜಿಕವಾಗಿರ್ಬೋದು ಒಳ್ಳೆ ನಿರ್ಧಾರವನ್ನು ಮಾಡುವಂತ ಇವತ್ತು ಸುದಿನವಾಗಿದೆ ಹಣದ ಬಹಳ ಅಗತ್ಯವಿರುತ್ತದೆ ಹಣದ ಹಣಕಾಸಿನ ಒಂದು ಪ್ಲಾನಿಂಗ್ ಇವತ್ತು ಮಾಡ್ಕೊಳ್ಳಿ ಅಂತ ಸೂಚಿಸ್ತಾ ಇದ್ದಾರೆ ಹಣಕಾಸಿನ ಪ್ಲಾನಿಂಗ್ ಅನ್ನ ಮಾಡಿಕೊಂಡ್ರೆ ಮಿಥುನ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಫಲಪ್ರದಾಯಕವಾಗಿದೆ ಮುಂದುವರೆದು ಕರ್ಕಾಟಕ ರಾಶಿಯ ವಿಚಾರದ ಬಗ್ಗೆ ಇವತ್ತಿನ ದಿನ ತಿಳಿದುಕೊಳ್ಳೋಣ ಗುರುಜಿ ಕರ್ಕಾಟಕ ರಾಶಿಯವರಿಗೆ ಅತ್ಯಂತ ಒಂದು ಚೈತನ್ಯ ಭರಿತವಾಗಿರುವಂತ ದಿನವಾಗಿರುತ್ತೆ ಇದನ್ನ ಸಮಯನ ಚೆನ್ನಾಗಿ ಬಳಸಿಕೊಳ್ಳಿ ಮತ್ತು ಹೆಚ್ಚು ಹೆಚ್ಚು ನಿಮ್ಮ ಸಂಬಂಧಿಕರಿಂದ ಮತ್ತು ಬಂಧು ಮಿತ್ರರಿಂದ ಇವತ್ತು ಖುಷಿ ವಿಚಾರಗಳನ್ನ ನಾವು ಆನಂದಿಸುವಂತ ವಿಚಾರ ನಿಮ್ಗೆ ನೋಡ್ತಾ ಇದ್ದೀವಿ ಕರ್ಕಾಟಕ ರಾಶಿಯವರಿಗೆ ದಿನ ತುಂಬಾ ಚೆನ್ನಾಗಿರುವಂತಹ ಗುರುಜಿ ಇವತ್ತಿನ ಪ್ರಶ್ನೆ ಅಂದ್ರೆ ವಾಟ್ಸ್ಆಪ್ ನಲ್ಲಿ ನಮ್ಗೆ ಪ್ರಶ್ನೆಯನ್ನ ಕಳಿಸಿರುವಂತದ್ದು ಸೊ ಅವರು ಹೆಸರು ಹೇಳೋದ್ ಬೇಡ ಅಂತ ಹೇಳಿದ್ದಾರೆ ಹಾಗೆ ಅವರ ಜನ್ಮ ದಿನಾಂಕ ಏಳು ನಾಲ್ಕು ತೊಂಬತ್ತೈದು ಹುಟ್ಟಿದ ಸ್ಥಳ ಚಿಕ್ಕನಾಯಕನಹಳ್ಳಿ ತುಮಕೂರು ಜಿಲ್ಲೆ ಟೈಮ್ ಬಂದು ಬೆಳಿಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷ ಅಂತ ಹೇಳ್ತಾ ಇದ್ದಾರೆ ಹಾಗೆ ಇವರ ಈ ಪ್ರಶ್ನೆ ಅವರ ವೈವಾಹಿಕ ಜೀವನ ಅಥವಾ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಹೆಸರು ಬೇಡ ಅಂತ ತಿಳಿಸಿದ್ದಾರೆ ಗುರುಜಿ ಆರಿದ್ರ ನಕ್ಷತ್ರ ಮಿಥುನ ರಾಶಿ ಬರುತ್ತೆ ಕೊಟ್ಟಿರುವಂಥ ಜಾತಕದ ವಿಚಾರವಾಗಿ ನೋಡೋದಾದರೆ ಸೊ ಮೀನ ಲಗ್ನದ ಜಾತಕ ವೈವಾಹಿಕ ಜೀವನ ಅಥವಾ ಮದುವೆಗೆ ಸ್ವಲ್ಪ ವಿಳಂಬ ಇಲ್ಲಿ ಜಾತಕದಲ್ಲಿ ಕಂಡುಬರುತ್ತೆ ಯಾಕಂದರೆ ಗುರುದಶೆ ರಾಹುಭುಕ್ತಿ ನಡೀತಾ ಇದೆ ಇವರ ಮದುವೆ ಪ್ರಯತ್ನ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿಯಿಂದ ಕೂಡ ತಾವು ಮಾಡ್ತಾ ಇರ್ಬೋದು ಸೊ ಇಲ್ಲೇನಾಗುತ್ತೆ ಸಪ್ತಮಾಧಿಪತಿ ಲಗ್ನದಲ್ಲಿ ಮೀನ ಲಗ್ನದಲ್ಲಿ ನೀಚ ಸ್ಥಾನದಲ್ಲಿರೋದ್ರಿಂದ ನಿಮ್ಮ ಮದುವೆ ಹತ್ತಿರಕ್ಕೆ ಬಂದಾಗೂ ಕೂಡ ನಿಮಗೆ ಏನೋ ಒಂದು ಕ ಕಾರಣಾಂತರದಿಂದ ತಡೆ ಆಗಬಹುದು ಏನೋ ಒಂದು ಸಮಸ್ಯೆಗಳಿಂದ ಮುಂದೋಗ್ಬೋದು ಸೊ ಈ ರೀತಿ ನೋಡ್ತಾ ಬರ್ತೀವಿ ಇಲ್ಲಿ ಸ್ವಲ್ಪ ವಿವಾಹಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ದೋಷಗಳು ಇಲ್ಲಿ ಸ ಪಂಚಮ ಅಧಿಪತಿ ಕುಜ ಪಂಚಮ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಕುಜ ದೋಷ ಅಂತ ಹೇಳ್ತೀವಿ ಮತ್ತೆ ಪ್ರತಿಯೊಂದು ಗ್ರಹಗಳ ಒಂದು ಆಕ್ಸಿಸ್ ಅಂತ ತಿಳಿಸ್ತೀವಿ ಇವರ ಜಾತಕದಲ್ಲಿ ರಾಹು ಮತ್ತು ಕೇತುವಿನ ಬಂಧನದಲ್ಲಿ ಸುಮಾರು ಗ್ರಹಗಳಿರೋದ್ರಿಂದ ಕೇತುವಿನ ದೋಷ ಕೂಡ ತುಂಬ ಅತ್ಯಧಿಕವಾಗಿ ಕಾಣ್ತಾ ಇರುವಂಥದ್ದು ಪರಿಹಾರ ಮುಖೇನ ಕುಜ ಶಾಂತಿ ಮತ್ತು ರಾಹು ಕೇತುಗಳ ಶಾಂತಿ ಮಾಡಿಕೊಂಡ್ರೆ ಇವರಿಗೆ ನಡೀತಿರುವಂಥ ದಶಾಭುಕ್ತಿಗಳಲ್ಲಿ ಮುಂದುವರೆದ ಭಾಗದಲ್ಲಿ ಮುಂದಿನ ವರ್ಷ ಶನಿ ಮಹಾದಶನಲ್ಲಿ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದು ಕಳೆದ ನಡೀತಿರುವಂತ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ನಂತರ ಇವರಿಗೆ ಒಂದು ಮದ್ವೆ ಭಾಗ್ಯ ಆಗುತ್ತೆ ಆ ದೋಷಗಳ ವಿಚಾರದಲ್ಲಿ ಈ ಬಹುಮುಖ್ಯವಾಗಿ ರಾಹುಕೇತು ದೋಷ ಅಂತ ಹೇಳ್ತೀವಿ ಕುಜ ದೋಷ ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಇರುವಂತದ್ದು ಕಾಣಿಸ್ಬರ್ತಾ ಇದೆ ಇವರ ಕೊಟ್ಟಿರುವಂತ ಜಾತಕದಲ್ಲಿ ಗುರುಜಿ ದೋಷ ಪರಿಹಾರಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಕೆಲವೊಂದು ಇವರ ದೋಷ ಪರಿಹಾರಕ್ಕೆ ಶಿ ಶ್ರೀ ಕ್ಷೇತ್ರದಲ್ಲಿ ಅಂದರೆ ಏನು ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು ಆ ಥರ ಒಂದು ಕ್ಷೇತ್ರಗಳಲ್ಲಿ ಕೂಡ ರಾಹುಕೇತು ಶಾಂತಿಗಳನ್ನು ಮಾಡಿಸ್ಬೋದು ಅಥವಾ ಸಿಂಪಲ್ಲಾಗಿ ನದಿ ತೀರದಲ್ಲೂ ಕೂಡ ರಾಹುಕೇತು ಶಾಂತಿಗಳನ್ನು ಮಾಡಿಸ್ಬೋದಾಗಿದೆ ಮತ್ತು ಶಾಂತಿಗೆ ಕುಜನ ಸ್ತೋತ್ರಗಳನ್ನು ಹೇಳುವಂಥದ್ದು ಓಂ ಶರವಣ ಭವಾಯ ನಮಃ ಅಂತ ದಿನನಿತ್ಯ ನೂರೆಂಟು ಬಾರಿ ಹೇಳ್ಬೋದು ಅಥವಾ ರಾಹುಕೇತು ಶಾಂತಿ ಸಮಯದಲ್ಲಿ ಒಂದು ಸಿಂಪಲ್ ಆಗಿರುವಂಥ ಕುಜ ಶಾಂತಿ ಮಾಡಿಸ್ಕೊಂಡ್ರು ಕೂಡ ಈ ದೋಷ ಪರಿಹಾರ ಮಾಡ್ಕೋಬೋದು ಮತ್ತೆ ಆದಷ್ಟು ಹೆಚ್ಚು ಜೀವನದಲ್ಲಿ ಪ್ರತಿಯೊಂದು ಎಲ್ಲ ಎಲ್ಲ ರೀತಿ ಸಪೋರ್ಟ್ ಆಗಿದ್ರು ಕೂಡ ಸ್ವಲ್ಪ ಅನುಕೂಲತೆಗಳು ಕಮ್ಮಿ ಆಗ್ತಾ ಇರೋದ್ರಿಂದ ಒಂದು ಬಲಗೆ ಮೊದ್ಲೇ ಮೊದಲನೇ ಬೆರಳು ಅಂತ ಹೇಳ್ತೀವಿ ತೋರ್ ಬೆರಳು ಒಂದು ಕನಕ ಪುಷ್ಪರಾಗ ಎಲ್ಲೋ ಸಫೈರ್ ಅಂತ ಹೇಳ್ತೀವಿ ಮೂರಿಂದ ಐದು ಕ್ಯಾರೆಟ್ ಅದನ್ನ ಧರಿಸೋದ್ರಿಂದ ಇವರಿಗೆ ಸಪೋರ್ಟ್ ಸಿಗುತ್ತೆ ಆವಾಗ ಇವರಿಗೆ ಕ್ಲಾರಿಟಿ ಬರುತ್ತೆ ಅಂದ್ರೆ ಅವರು ಉದ್ಯೋಗದ ವಿಚಾರವಾಗಿರ್ಬೋದು ಮತ್ತೆ ವೈವಾಹಿಕ ಜೀವನಕ್ಕೆ ಮದ್ವೆ ಆಗುವ ವಿಚಾರದಲ್ಲಿ ಕೂಡ ಕ್ಲಾರಿಟಿ ಸಿಗುತ್ತೆ ಮದುವೆ ಕೂಡ ಬೇಗ ಆಗುತ್ತೆ ಅಂದ್ರೆ ನೀವು ಹೇಳಿ ಒಂದು ಎಲ್ಲೋ ಕಲರ್ ಉಂಗ್ ಧರಿಸ್ಕೊಳ್ಳೋದ್ರಿಂದ ಒಳ್ಳೇದಾಗುತ್ತೆ ಅಂತ ಹೇಳಿ ಸೊ ಯಾರು ಪ್ರಶ್ನೆಯನ್ನ ಕಳಿಸಿದ್ರಿ ನೀವು ಸಹ ಗುರುಜಿ ಹೇಳಿದಂತಹ ಸೂಚನೆಗಳನ್ನ ಪಾಲಿಸಿ ಖಂಡಿತವಾಗ್ಲು ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಗುರುಜಿ ನಾವು ರಾಶಿಗಳ ಫಲಾಫಲಗಳ ಬಗ್ಗೆ ತಿಳಿದುಕೊಳ್ತಾ ಇದ್ವಿ ಕರ್ಕಾಟಕ ರಾಶಿಯವರಿಗೆ ತಿಳ್ಕೊಂಡಿದ್ವಿ ಮುಂದುವರೆದು ಸಿಂಹ ರಾಶಿಯ ಈ ದಿನದ ಭವಿಷ್ಯ ಯಾವ ರೀತಿಯಾಗಿದೆ ಸಿಂಹರಾಶಿಯವರಿಗೆ ಎಲ್ಲಾ ಕಡೆಯಿಂದ ಸಲಹೆ ಸೂಚನೆಗಳು ಇವತ್ತು ಸಿಗುವಂಥದ್ದು ಸ್ವಲ್ಪ ಒತ್ತಡ ಜಾಸ್ತಿ ಇದೆ ಕೆಲಸ ಕಾರ್ಯಗಳಲ್ಲಿ ಬಂಧು ಮಿತ್ರರಿಂದ ಸ್ನೇಹಿತರಿಂದ ನಿಮಗೆ ಒಂದು ಸಹಾಯ ಸಿಗುವಂಥದ್ದು ಸೊ ಆ ರೀತಿ ಸಹಾಯ ಪಡ್ಕೊಂಡು ಒತ್ತಡ ರಹಿತ ದಿನವನ್ನಾಗಿ ಮಾಡಿಕೊಳ್ಳೋದು ನಿಮ್ಮ ಕಡೆ ಇರುತ್ತೆ ಅದನ್ನು ಫಾಲೋ ಮಾಡಿ ಅಂತ ತಿಳಿಸ್ತಾ ಇದ್ದೇವೆ ಒತ್ತಡದಿಂದ ಹೊರಬರೋದಕ್ಕೆ ಬರೋದಕ್ಕೆ ಅವ್ರಿಗೇನಾದರೂ ಸಲಹೆಗಳಿದೆಯಾ ಇವತ್ತಿನ ದಿನ ಸಲಹೆ ಸೂಚನೆಗಳನ್ನು ಪಡೆಯಬಹುದು ಆದಷ್ಟು ಇವತ್ತು ಸ್ವಲ್ಪ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ ಆದಷ್ಟು ಇವತ್ತು ಪಿಂಕ್ ಕಲರ್ ಡ್ರೆಸ್ಸು ಅಥವಾ ಕೆಂಪು ಬಣ್ಣದ ರೆಡ್ ಶೇಡ್ಸ್ ಆಫ್ ದ ಕಲರ್ಸ್ ಅಂತ ಹೇಳ್ತೀವಲ್ಲ ಆ ತರ ಡ್ರೆಸ್ ನ ಉಪಯೋಗಿಸಿ ಅಂತ ಹೇಳ್ತೀನಿ ಸಿಂಹರಾಶಿ ಅವರಿಗೆ ಓಕೆ ಸಿಂಹ ರಾಶಿಯ ಫಲಾಫಲಗಳ ಬಗ್ಗೆ ತಿಳ್ಕೊಂಡ್ವಿ ಗುರುಜಿ ಮುಂದಿನ ರಾಶಿ ಕನ್ಯಾ ರಾಶಿಯ ವಿಚಾರದ ಬಗ್ಗೆ ಇವತ್ತಿನ ದಿನ ತಿಳ್ಕೊಳ್ಳೋಣ ಅವರಿಗೆ ಈ ದಿನ ಶುಭವೋ ಅಶುಭವೋ ಕನ್ಯಾರಾಶಿಯವರಿಗೆ ಇವತ್ತು ಹೆಚ್ಚು ಸ್ವಲ್ಪ ಅನಿರೀಕ್ಷಿತ ತಿರುವುಗಳು ಜಾಸ್ತಿ ಇರುತ್ತೆ ಅಂದರೆ ಏನೋ ಒಂದು ಕೆ ಅವ್ರು ಅಂದ್ಕೊಂಡಿರೋದಕ್ಕೆ ಆಗೋದು ಒಂದು ಅಂತ ಹೇಳ್ತಾರಲ್ಲ ಆ ವಿಚಾರದಲ್ಲಿ ಕನ್ಯಾ ರಾಶಿಯವರಾಗಿರುತ್ತೆ ಸ್ವಲ್ಪ ತಾಳ್ಮೆ ನಿಧಾನ ಮತ್ತು ಸಮಯ ಚಿತ್ತದಿಂದ ಯೋಚಿಸಿ ಮತ್ತು ಸಲಹೆ ಸೂಚನೆಗಳನ್ನು ಪಡ್ಕೊಳ್ಳಿ ಅದು ಹಿರಿಯರಾಗಿರ್ಬೋದು ನಿಮ್ಮ ಆಫೀಸಿನ ಕಲೀಗ್ಸ್ ಆಗಿರ್ಬೋದು ಆ ರೀತಿ ಮಾಡೋದರಿಂದ ಕನ್ಯಾ ರಾಶಿಯವರಿಗೆ ಇವತ್ತಿನ ದಿನ ಶುಭವಾಗಿರುತ್ತೆ ಓಕೆ ಇವತ್ತಿನ ದಿನ ಸಲಹೆಗಳನ್ನ ಪಡ್ಕೊಳ್ಳೋದ್ರ ಮುಖಾಂತರವಾಗಿ ಕನ್ಯಾ ರಾಶಿಯವರಿಗೆ ಈ ದಿನ ಶುಭ ಪ್ರದಾಯಕವಾಗಿದೆ ಗುರುಜಿ ಮುಂದುವರೆದು ತುಲಾ ರಾಶಿಯ ವಿಚಾರಗಳ ಬಗ್ಗೆ ನೋಡೋಣ ತುಲಾರಾಶಿಯವರಿಗೆ ಹೆಚ್ಚು ಹೆಚ್ಚು ಇವತ್ತು ವಿನೋದಕರವಾಗಿರುವಂಥ ದಿನ ಯಾವುದೇ ರೀತಿ ಒತ್ತಡ ಇರೋದಿಲ್ಲ ಕೆಲಸದಲ್ಲೂ ಕೂಡ ಆರಾಮಾಗಿರುವಂಥ ದಿನವಾಗಿದೆ ಹೊಸ ಒಂದು ಕ್ರಿಯಾತ್ಮಕ ವಿಚಾರಗಳು ಸ್ವಲ್ಪ ತಿಳ್ಕೊಳ್ಳುವಂಥದ್ದು ಕೆಲಸದಲ್ಲಿ ಅಳವಡಿಸ್ಕೊಳ್ಳುವಂಥದ್ದು ಇರುತ್ತೆ ತಾವು ವ್ಯಾಪಾರಸ್ಥರಾಗಿರ್ಬೋದು ಅಥವಾ ಉದ್ಯೋಗದಲ್ಲಿರ್ಬೋದು ಈ ಒಂದು ಹೊಸ ಕ್ರಿಯೇಟಿವಿಟಿ ಐಡಿಯಾಸ್ನ ಇಂಪ್ಲಿಮೆಂಟ್ ಮಾಡಿದಾಗ ನಿಮ್ಮ ದಿನ ತುಂಬಾ ಚೆನ್ನಾಗಿರುತ್ತೆ ಅಂತ ತುಲಾ ತುಲಾರಾಶಿಯ ವಿಚಾರದ ಬಗ್ಗೆ ತಿಳಿದುಕೊಂಡ್ವಿ ಹಾಗೆ ಮುಂದುವರೆದು ವೃಶ್ಚಿಕ ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರುಜಿ ಇವತ್ತು ನೀವು ಸ್ವಲ್ಪ ಹಣಕಾಸಿನ ವಹಿವಾಟಿನ ವಿಚಾರದಲ್ಲಿ ಸ್ವಲ್ಪ ಅಡಚಣೆ ಅನುಭವಿಸ್ತೀರಾ ಆದರೆ ಇದು ಕ್ಷಣಿಕ ಮಾತ್ರ ಇವತ್ತಿನ ದಿನ ಸ್ವಲ್ಪ ಹೆಚ್ಚು ಹೆಚ್ಚು ಹಣಕಾಸಿನ ಒತ್ತಡ ಇರುತ್ತೆ ಅದನ್ನ ಅದರಿಂದ ಹೊರಬರಲು ಅವತ್ತಿನ ದಿನದ ಮಟ್ಟಿಗೆ ಏನಾದರೂ ನೀವು ಬೇರೆಯವರ ಕಡೆಯಿಂದ ಸಹಾಯ ಪಡ್ಕೊಂಡು ಹಣಕಾಸಿನ ಒಂದು ಏನು ಕೊರತೆ ಇರುತ್ತೋ ಅದನ್ನು ನೀಗಿಸ್ಕೊಂಡ್ರೆ ಇವತ್ತಿನ ದಿನ ತುಂಬಾ ಚೆನ್ನಾಗಿರುತ್ತೆ ಅಂತ ನೋಡ್ತಾ ಬರ್ತೇವೆ ಗುರುಜಿ ಹಾಗೆ ಧನು ರಾಶಿಯ ವಿಚಾರದ ಬಗ್ಗೆನೂ ಕೂಡ ತಿಳ್ಕೊಳ್ಳೋಣ ಇವತ್ತಿನ ದಿನ ಯಾವ ರೀತಿಯಾಗಿದೆ ಅವರಿಗೆ ಧನುರಾಶಿ ರಾಶಿ ಕೆಲವೊಂದು ಗಂಭೀರ ತೊಂದರೆಗಳನ್ನು ಎದುರಿಸುವಂಥ ಸಿಚುವೇಶನ್ಸ್ ಆಗಿರುತ್ತೆ ಸ್ವಲ್ಪ ಆದಷ್ಟು ನಿಮ್ಮ ತಾಳ್ಮೆಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ ಅಂತ ಹೇಳ್ತೀವಿ ಮತ್ತು ನಿಮ್ಮ ಕೋಪವನ್ನು ಕೂಡ ಸ್ವಲ್ಪ ಕಮ್ಮಿ ಏನಾದರೂ ಕೋಪ ಜಾಸ್ತಿ ಇದ್ರೆ ಅದನ್ನು ನಿಯಂತ್ರಣ ಇಟ್ಕೊಂಡು ಕೋಪ ಕಮ್ಮಿ ಇದ್ದರೆ ಇವತ್ತಿನ ದಿನ ಧನಾತ್ಮಕವಾಗಿರುವಂಥದ್ದು ಗುರುಜಿ ಹಾಗೆ ಮುಂದೆ ಮಕರ ರಾಶಿಯ ವಿಚಾರದ ಬಗ್ಗೆ ಇವತ್ತಿನ ದಿನ ಇವರಿಗೆ ಅಶುಭವೋ ಶುಭವೋ ಮಕರ ರಾಶಿಯವರಿಗೆ ತುಂಬಾ ಶುಭವಾಗಿರುವಂಥದ್ದು ಇವತ್ತು ಕಚೇರಿನ ಬೇಗ ಬಿಡಲು ಸಮಯ ಸಕಾರಾತ್ಮಕವಾಗಿ ಸ್ಪಂದಿಸುವಂಥದ್ದು ಮತ್ತೆ ಮಾಡುವಂಥ ಕೆಲಸಗಳಲ್ಲಿ ಕಾರ್ಯಗಳಲ್ಲಿ ಯಶಸ್ಸು ಜಯ ಇವತ್ತಿನ ದಿನ ತುಂಬಾ ಚೆನ್ನಾಗಿರುವಂಥದ್ದು ಇವತ್ತಿನ ದಿನ ಮಕರ ರಾಶಿಯವರಿಗೆ ಕೂಡ ತುಂಬಾ ಶುಭ ದಿನವಾಗಿದೆ ಸೊ ಒಳ್ಳೇದಾಗ್ಲಿ ಗುರುಜಿ ಈಗ ಮುಂದೆ ಕುಂಭ ರಾಶಿಯ ವಿಚಾರ ಬಗ್ಗೆ ತಿಳ್ಕೊಳ್ಳೋಣ ಕುಂಭರಾಶಿಯವರ ವಿಚಾರದಲ್ಲಿ ನೋಡಿದರೆ ಸ್ವಲ್ಪ ಒತ್ತಡದ ದಿನ ಅಂತ ಹೇಳ್ತೀವಿ ಸ್ವಲ್ಪ ಆದಷ್ಟು ಬರುವಂತ ಕೆಲಸ ಕಾರ್ಯಗಳಲ್ಲಿ ಅಡಚಣೆಗಳು ಜಾಸ್ತಿ ಇರುತ್ತೆ ಒತ್ತಡದ ವಿಚಾರವಾಗಿ ಅದನ್ನ ಸರಿಯಾಗಿ ನಿರ್ವಹಿಸಿ ಆದಷ್ಟು ಒಂದು ಕುಂಭರಾಶಿಯವರು ತಾಳ್ಮೆಯಿಂದಿರಿ ಇವತ್ತಿನ ದಿನ ತುಂಬಾ ಚೆನ್ನಾಗಿರುತ್ತೆ ದ್ವಾದಶ ರಾಶಿಗಳಲ್ಲೇ ಕೊನೆಯ ರಾಶಿ ಮೀನರಾಶಿಯ ದಿನ ಇವತ್ತು ಮೀನರಾಶಿಯವರಿಗೆ ಶುಭವೋ ಅಶುಭವೋ ಮೀನರಾಶಿಯವರ ದಿನ ಇವತ್ತು ತುಂಬಾ ಆಹ್ಲಾದಕರವಾಗಿರುವಂಥದ್ದು ಮೋಜು ಮಸ್ತಿ ಮನೋರಂಜನೆ ಕ್ರೀಡೆಗೆ ಒಲವು ಜಾಸ್ತಿ ಆಗಿರುತ್ತೆ ಅದಕ್ಕೆ ಸಮಯದ ವಿಚಾರವಾಗಿ ತಾವು ಪ್ಲಾನ್ ಮಾಡಿ ಇವತ್ತಿನ ದಿನ ತುಂಬಾ ಆಸಕ್ತಿದಾಯಕವಾಗಿರುವಂಥದ್ದು ಶುಭವಾಗಲ್ಲ ದ್ವಾದಶ ರಾಶಿಗಳ ಫಲಾಫಲಗಳನ್ನ ತಿಳಿದುಕೊಂಡ್ವಿ ಹಾಗೆ ಗುರುಜಿಗಳು ಸಹ ಇವತ್ತು ಅತ್ಯಂತ ಮಹತ್ತರ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾರೆ ಯಾಕಂದ್ರೆ ಇವಾಗ ಶನಿ ಸಂಚಾರ ಅಂತ ಏನ್ ನಡೀತಾ ಇದೆ ಸೊ ಈ ವಿಚಾರದ ಬಗ್ಗೆ ಕೂಡ ತಿಳಿಸ್ಕೊಡ್ತಾರೆ ಗುರುಜಿ ಅಹ್ ಈಗ ಶನಿ ಸಂಚಾರದಿಂದ ಇಡೀ ಜಗತ್ತಿಗೆ ಒದಗಬಹುದಾದಂತಹ ಒಂದಷ್ಟು ತೊಂದರೆಗಳು ಏನಾದ್ರೂ ಆಗ್ಬಹುದಾ ಅಂತ ಹೇಳಿ ನೋಡಿ ಮೊದಲೇದಾಗಿ ನಮ್ಮ ವೀಕ್ಷಕರಿಗೆ ಹೇಳ್ಬೇಕಂದ್ರೆ ಶನಿ ಅಂದ್ರೆ ತೊಂದರೆ ಅಲ್ಲ ಒಳ್ಳೇದು ಆಗುತ್ತೆ ಸೊ ಆ ವಿಚಾರದಲ್ಲಿ ಶನೇಶ್ವರರು ತಮ್ಮ ಸ್ವಂತ ಗ್ರಹ ಸ್ವಂತ ರಾಶಿಯಾದ ಮೀನ ಮೀನರಾಶಿಗೆ ಮುಂದೆ ಮುಂಬರುವಂತ ದಿನಗಳಲ್ಲಿ ಅಂದ್ರೆ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಆ ಗೋಚರವಾಗ್ತಿರುವಂಥದ್ದು ಅಂದ್ರೆ ಪ್ರವೇಶ ಆಗಿರುವಂಥದ್ದು ಗೋಚರ ಅಂದ್ರೆ ಅಲ್ಲಿನ ಮೂವ್ಮೆಂಟ್ ಅಂತ ನಾನು ನಾವೇನು ಹೇಳ್ತೀವಿ ಪ್ರವೇಶ ಆಗುವಂಥದ್ದು ಆ ಮೀನ ಮೀನರಾಶಿಗೆ ಇಪ್ಪತ್ತೆಂಟನೇ ತಾರೀಕು ಸೊ ಜಾಗತಿಕವಾಗಿ ಶನಿ ತನ್ನ ಸ್ವಂತ ಮನೆಯಿಂದ ರಾಶಿಗೆ ಹೋಗ್ತಿರುವಂಥದ್ದು ಶನಿ ಅಂದ್ರೆ ಕಾರ್ಮಿಕ ವರ್ಗ ಗ್ರಹ ಅಂತ ಹೇಳ್ತೀವಿ ಕೆಲಸಗಾರರ ಸೂಚಿಸುವಂತ ವರ್ಗ ಅಂತ ಹೇಳ್ತೀವಿ ಯಾರು ಕಾರ್ಮಿಕ ವರ್ಗದವರು ಇಷ್ಟು ದಿನ ಒಳ್ಳೆಯ ಸಂಬಳವನ್ನು ವೇತನವನ್ನು ಪಡಿತಾ ಇದ್ರು ಅವರಿಗೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗುವಂಥದ್ದು ಮತ್ತು ಅವರ ಸ್ಥಾನ ಪಲ್ಲಟ ಅಂದರೆ ಅವರು ಅವರ ಒಂದು ಮನೆಗೆ ಹತ್ರ ಕೆಲಸ ಮಾಡ್ತಿರ್ತಿರೋ ಅಥವಾ ಅವ್ರ ಕನ್ವಿನಿಯನ್ಸಸ್ ಇರುತ್ತೋ ಸ್ವಲ್ಪ ಅವರಿಗೆ ಅನಾನುಕೂಲತೆಗಳನ್ನು ನಾವು ನೋಡ್ತಾ ಬರ್ತೀವಿ ಎಲ್ಲ ಕಾರ್ಮಿಕ ವರ್ಗದವರು ಅಂದ್ರೆ ಯಾರು ಕೆಲಸ ಕಾರ್ಯಗಳು ಅಂದ್ರೆ ಸ್ವಲ್ಪ ಲೇಬರ್ ಕ್ಲಾಸು ಅಥವಾ ಮಿಡಲ್ ಕ್ಲಾಸು ಅಥವಾ ಆಫೀಸಲ್ ಸಬಾರ್ಡಿನೇಟ್ಸ್ ಅಂತ ಹೇಳ್ತಾರೆ ಅಂದ್ರೆ ಕ್ಲಾಸ್ ಒನ್ ಆಫೀಸರ್ಸ್ ಬಿಟ್ಟು ಅದಕ್ಕೆ ನಮ್ಮ ಕೆಳಗಡೆ ಬರುವಂತಹ ಗ್ರೇಡಿನ ಅಧಿಕಾರಿಗಳಾಗಿರ್ಬೋದು ಅವರ ಒಂದು ಅನಾನುಕೂಲತೆಗಳು ಜಾಸ್ತಿ ಆಮೇಲೆ ಶನಿ ಬಂದು ಮೀನರಾಶಿಗೆ ಹೋಗ್ತಾ ಇರುವಂತದ್ದು ನಮ್ಮ ಬಚಕ್ರದಲ್ಲಿ ಹನ್ನೆರಡನೇ ರಾಶಿ ಮೀನರಾಶಿ ಆಗೋದ್ರಿಂದ ಅವರಿಗೆ ವೇತನ ಸರಿ ಇರುವಂಥದ್ದು ಟೈಮ್ಗೆ ಅವರಿಗೆ ಸ್ಯಾಲ್ರಿ ಸಿಗದೇ ಇರುವಂತದ್ದು ಆ ವೇತನ ಕಮ್ಮಿ ಸಿಗುವಂಥದ್ದು ಕೂಡ ಆಗಿರುತ್ತೆ ಅಂದ್ರೆ ಡಿಗ್ನಿಟಿ ಆಫ್ ಲೇಬರ್ ಅಂತ ನಾವು ಒಂದು ಹೇಳ್ತೀವಿ ಅಂದ್ರೆ ಆ ವಿಚಾರದಲ್ಲಿ ಈಗ ಒಂದು ಕೆಲಸ ನೂರು ರೂಪಾಯಿ ಕೆಲಸ ಮಾಡಿದ್ರೆ ನೂರು ರೂಪಾಯಿ ಸಿಗುತ್ತೆ ಅವರಿಗೆ ಯಾರಿಗೆ ಕೆಲಸ ಮಾಡ್ತಿರೋ ಅವರಿಗೆ ತೃಪ್ತಿ ಕೂಡ ಸಿಗುತ್ತೆ ಸೊ ಆ ವಿಚಾರದಲ್ಲಿ ಸ್ವಲ್ಪ ಸ್ವಲ್ಪ ಕಾರ್ಮಿಕ ವರ್ಗಕ್ಕೆ ಅನಾನುಕೂಲತೆಗಳನ್ನು ನೋಡ್ತೀವಿ ಮತ್ತು ಜಾಗತಿಕವಾಗಿ ಯುದ್ಧ ಕಲಹಗಳು ಏನು ನಡೀತಾ ಇದೆ ಅದು ಕಂಟಿನ್ಯೂ ಆಗುವಂಥದ್ದು ಅಶಾಂತಿ ಅನೆಮ್ಮದಿಗಳು ಜಾಸ್ತಿ ಆಗುತ್ತೆ ಮತ್ತು ಪ್ರಕೃತಿ ವಿಕೋಪಗಳು ಶನಿ ಬಂದು ಜಲತತ್ವ ರಾಶಿಗೆ ಹೋಗುವಂಥದ್ದು ಸೊ ಇಲ್ಲೇನಾಗುತ್ತೆ ಅಂದರೆ ಶನಿ ಸಮುದ್ರಕ್ಕೆ ಸಂಬಂಧಪಟ್ಟಂಥ ದೇಶಗಳು ಅಂದರೆ ನಾವು ಮರುಗ ಐಲ್ಯಾಂಡ್ಸ್ ಅಂತ ಏನು ಹೇಳ್ತೀವಿ ಆಸ್ಟ್ರೇಲಿಯಾ ಆಗಿರ್ಬೋದು ಶ್ರೀಲಂಕಾ ಆಗಿರ್ಬೋದು ಅಲ್ಲಿ ಸ್ವಲ್ಪ ಪ್ರಕೃತಿ ವಿಕೋಪಗಳು ಜಾಸ್ತಿ ನಾವು ನೋಡ್ತಾ ಬರ್ತೀವಿ ಮತ್ತು ದೇ ಒಂದು ಜ ದೇಶದ ಬೌಂಡ್ರಿ ಬೌಂಡ್ರಿ ವಿಚಾರವಾಗಿ ಸಮಸ್ಯೆಗಳು ಉದಾಹರಣೆಗೆ ನಮ್ಮ ಮಿತ್ರ ದೇಶ ಅಂತ ಹೇಳ್ತೀವಲ್ಲ ನಮ್ಮ ಪಕ್ಕದ ದೇಶದ ವಿಚಾರವಾಗಿ ಅವರಿಂದ ಸಮಸ್ಯೆಗಳು ಜಾಸ್ತಿ ಆಗುವಂಥದ್ದು ಅಂದರೆ ನಮ್ಮ ಒಂದು ದೇಶದ ಒಂದು ನಾಡಿನ ಒಂದು ಏನು ಭೂ ನಕ್ಷೆ ಅಂದರೆ ಬೌಂಡ್ರಿ ಅಂತ ಹೇಳ್ತೀವಲ್ಲ ಆ ಇಶ್ಯೂಸು ಸ್ವಲ್ಪ ಜಾಸ್ತಿ ಆಗ್ತಾ ಬರುತ್ತೆ ಆದರೆ ಶನಿ ಬಂದು ಕಲಿಯುಗದಲ್ಲಿ ಮೀನರಾಶಿಗೆ ಪ್ರವೇಶ ಆಗೋದು ಅಂತಂದರೆ ಗುರುವಿನ ಮನೆ ಅಂತ ಹೇಳ್ತೀವಿ ಸೊ ಎಷ್ಟೇ ಇದು ಅಶಾಂತಿ ಏನೇ ಒಂದು ಇದು ಇದ್ರೆ ಶನಿ ಬಂದು ನ್ಯಾಯಗ್ರಹ ನ್ಯಾಯಗ್ರಹ ಆಗಿರೋದ್ರಿಂದ ಎಲ್ಲೆಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ತಕ್ಕ ಒಂದು ನ್ಯಾಯ ಸಿಕ್ಕೇ ಸಿಗುತ್ತೆ ಬಟ್ ಶನಿ ನಿಧಾನ ಪ್ಲಾನೆಟ್ ಆಗಿರೋದ್ರಿಂದ ನಿಧಾನವಾಗಿರುವಂಥ ನ್ಯಾಯಗಳನ್ನು ನಾವು ಎಕ್ಸೆಪ್ಟ್ ಮಾಡ್ಬೋದು ಎಸ್ಪೆಷಲಿ ಸ್ತ್ರೀಯರ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಜಾಸ್ತಿ ಇರಬೇಕು ಸೆಲ್ಫ್ ಕೇರ್ ಇಸ್ ಬೆಟರ್ ದೆನ್ ಪ್ರಿವೆನ್ಷನ್ ಇಸ್ ಬೆಟರ್ ದೆನ್ ಕ್ಯೂರ್ ಅಂತ ಹೇಳ್ತೀವಿ ಆ ರೀತಿ ಸೆಲ್ಫ್ ಕೇರ್ ಜಾಸ್ತಿ ಇರಬೇಕು ವಿಶೇಷವಾಗಿ ಸ್ತ್ರೀಯರು ಕಾರ್ಮಿಕ ವರ್ಗದವರು ಮತ್ತು ವೃದ್ಧಾಶ್ರಮಗಳಲ್ಲಿ ಸ್ವಲ್ಪ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ಬೋದು ಅಂದರೆ ತಂದೆ ತಾಯಿಗೆ ಹೆಚ್ಚು ನೋಡ್ಕೊಳ್ಳುವಂಥದ್ದು ಗಮನ ಕಮ್ಮಿ ಕೊಡುವಂಥದ್ದು ಸ್ವಲ್ಪ ರುದ್ರ ವೃದ್ಧರಿಗೆ ಸಮಸ್ಯೆಗಳು ಜಾಸ್ತಿ ಅಂತ ಹೇಳ್ತೀವಿ ಅವರಿಗೆ ಆರೋಗ್ಯದ ವಿಚಾರದಲ್ಲಿ ಕೂಡ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗುತ್ತೆ ವೃದ್ಧರು ಅಂತಂದರೆ ಇವಾಗಿನ ಒಂದು ಕಾಲಘಟ್ಟದಲ್ಲಿ ಅವರವರ ದಶಾಭುಕ್ತಿ ಅವರ ಜಾತಕ ಅದರ ವಿಚಾರವಾಗಿ ನೋಡಿದ್ರೆ ವೃದ್ಧರು ಅಂತಂದರೆ ಯಾರು ಈಗ ಸೀನಿಯರ್ ಸಿಟಿಜನ್ ಸರ್ವೇ ಸಾಮಾನ್ಯವಾಗಿ ಅರವತ್ತು ವರ್ಷ ಪ್ಲಸ್ ಇರ್ತಾರೋ ಅವರು ಸ್ವಲ್ಪ ಮನೆಯಲ್ಲಿ ಕಿರಿಕಿರಿಗಳನ್ನು ಮಾಡ್ಕೊಳ್ದಿರ ನೆಮ್ಮದಿಯಿಂದ ಶಾಂತಿಯಿಂದ ಇದ್ದರೆ ಅವರಿಗೆ ಒಳ್ಳೆಯದು ಅಂತ ಹೇಳ್ತೀವಿ ಸೊ ಈ ರೀತಿ ಜಾಗತಿಕವಾಗಿ ಶನಿಯ ಗೋಚಾರದ ಪ್ರಭಾವ ಕುಂಭರಾಶಿಯಿಂದ ಮೀನರಾಶಿಗೆ ಹೋದಾಗ ಜಾಗತಿಕವಾಗಿ ಆಗೋದನ್ನು ನೋಡ್ತಾರೆ ಗುರುಜಿ ಈಗ ಕುಂಭರಾಶಿಯಿಂದ ಅಹ್ ಮೀನರಾಶಿಗೆ ಅಹ್ ಸಂಚಾರ ಮಾಡಿದಾಗ ಅಥವಾ ಗೋಚರ ಆದಾಗ ಮೀನರಾಶಿಯಲ್ಲಿ ಅಹ್ ಎಷ್ಟು ವರ್ಷಗಳ ಕಾಲ ಶನಿಯ ಪ್ರಭಾವ ಅದ್ ಹಾಗೆ ಇರುತ್ತೆ ಅಂದ್ರೆ ಶನಿ ಅದೇ ರಾಶಿಯಲ್ಲಿ ಇರ್ತಾರೆ ಅಂತ ಹೇಳಿ ತುಂಬ ಒಳ್ಳೆಯ ಪ್ರಶ್ನೆ ಶನಿಯ ರಾ ಒಂದು ಒಂದೊಂದು ರಾಶಿಯ ಸ್ಥಿತ ಎರಡೂವರೆ ವರ್ಷ ಆಗಿರುತ್ತೆ ಈಗ ನಾವು ಉದಾಹರಣೆಗೆ ಮೇಷರಾಶಿಗೆ ಸಾಡೆ ಸಾತ್ ಪ್ರಾರಂಭ ಆಗುತ್ತೆ ಸಾಡೆ ಸಾತ್ ಅಂದರೆ ಶನಿಯಲ್ಲಿ ಮೂರು ಮೂರು ಭಾಗ ಅಂತ ಹೇಳ್ತೀವಿ ಸಾಡೆ ಸಾತ್ ಅನ್ನುವಂಥ ಶಬ್ದ ಹಿಂದಿಯಿಂದ ಬಂದಿರುವಂಥದ್ದು ಏಳುವರೆ ವರ್ಷ ಅಂದರೆ ಪ್ರಾರಂಭ ಶನಿ ಅಂತ ಹೇಳ್ತೀವಿ ಮೀನರಾಶಿಯವರಿಗೆ ಪ್ರಾರಂಭ ಶನಿ ಮೇಷರಾಶಿಯವರಿಗೆ ಶನಿ ಮತ್ತು ಋಷಭ ರಾಶಿಯವರಿಗೆ ಬಿಟ್ಟು ಹೋಗುವಂಥ ಶನಿ ಅಂದರೆ ಮೂರು ಭಾಗದಲ್ಲಿ ತಗೊಂಡಾದರೆ ಪ್ರಾರಂಭ ಮಧ್ಯಭಾಗ ಬಿಟ್ಟು ಹೋಗುವಂಥದ್ದು ಪ್ರಾರಂಭಿಕ ಶನಿ ಪ್ರಾರಂಭವಾದಾಗ ಅವರಿಗೆ ಒಂದು ಪರೀಕ್ಷೆ ಸ್ಟಾರ್ಟ್ ಆದಂಗೆ ಎಕ್ಸಾಮ್ಸ್ ಕೊಟ್ಟಂಗೆ ಮೀನರಾಶಿಯವರಿಗೆ ಇರುತ್ತೆ ಮಧ್ಯಶನಿ ಮಧ್ಯಭಾಗದಲ್ಲಿ ಶನಿ ಬಂದಾಗ ಅವರಿಗೆ ರಿಯಲ್ ಆಗಿ ಜೀವನದ ಕಷ್ಟ ಕಾರ್ಪಣೆಗಳು ಗೊತ್ತಾಗುತ್ತೆ ಅಂದರೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಯಾರು ನಮ್ಮ ಸಹಾಯಕ್ಕೆ ಬರ್ತಾರೆ ಯಾರು ನಮಗೆ ನಿಜವಾದ ಮಿತ್ರರು ನಿಜವಾದ ಶತ್ರುರ ವ್ಯಾಲ್ಯೂ ಅಂತ ಹೇಳ್ತೀವಲ್ಲ ಮಧ್ಯ ಶನಿ ಭಾಗದಲ್ಲಿ ಗೊತ್ತಾಗುತ್ತೆ ಬಿಟ್ಟು ಹೋಗ್ಬೇಕಾದ್ರೆ ಶನಿ ಏನಂತಂದ್ರೆ ಎಲ್ಲ ಖುಷಿ ವಿಚಾರಗಳನ್ನ ಲೆಸನ್ಸ್ ನ ಕೊಡ್ತಾರೆ ಕಂಫರ್ಟ್ಸ್ ನ ಕೊಡ್ತಾರೆ ಸೊ ಈ ರೀತಿ ಏಳುವರೆ ವರ್ಷ ಒಂದು ಸ್ಥಿತ ರಾಶಿಯಲ್ಲಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಎರಡೂವರೆ ವರ್ಷ ಸೊ ನೀವು ಕೇಳಿರೋ ಪ್ರಶ್ನೆಗೆ ಮೀನ ರಾಶಿಗೆ ಎರಡೂವರೆ ವರ್ಷ ಶನಿ ಇರುವಂತದ್ದು ಆ ರೀತಿ ಆದ್ರೆ ಅದರ ಎಫೆಕ್ಟ್ ಅಂತ ನಾವೇನು ತಗೊಂತೀವಿ ಏಳೂವರೆ ವರ್ಷ ಶನಿಯ ಒಂದು ಪ್ರಭಾವ ಅಂತ ಹೇಳ್ತೇವೆ ಕೆಲವೊಬ್ರು ಸಾಡೆ ಸಾತ್ ಅಂತ ಹೇಳ್ತಾರೆ ಶನಿಕಾಟ ಅಂತ ಹೇಳ್ತಾರೆ ಯಾವ ರೀತಿ ಶನಿಕಾಟ ವಾಡಿಕೆಯಲ್ಲಿ ರೀತಿಯಲ್ಲಿ ಹೇಳುವಂಥದ್ದು ಬಟ್ ಅವರವರ ಜಾತಕದ ಅನುಸಾರವಾಗಿ ಅಂದರೆ ಈಗ ನಾವು ಕೆಲವೊಬ್ರು ಕೆಲವಾರು ವಿಚಾರಗಳಲ್ಲಿ ನಮ್ಮ ವೀಕ್ಷಕರು ಕೊಟ್ಟರಲ್ಲ ಅವರ ಕುಂಡ್ಲಿ ಜನ್ಮ ಕುಂಡ್ಲಿ ಆಗಿರ್ಬೋದು ದಶಾಭುಕ್ತಿ ಆಗಿರ್ಬೋದು ಮತ್ತು ಅವರ ಜಾತಕದ ಮೂಲ ಶನಿಯಲ್ಲಿದೆ ಯಾವ ರಾಶಿಯಲ್ಲಿದೆ ಅದರ ಮೇಲೆ ನಾವು ಪ್ರಭಾವನ ನೋಡ್ತಾ ಇರ್ತೀವಿ ಒಂದೇ ಒಂದು ಗೋಚರದ ಪ್ರಭಾವ ಸಾಡೆ ಸಾತ್ ಎಲ್ಲ ಸಮಸ್ಯೆಗಳು ಆಗೋದಿಲ್ಲ ಎರಡೂವರೆ ವರ್ಷ ಶನಿ ಇರುತ್ತೆ ಆ ವಿಚಾರದಲ್ಲಿ ಒಂದೊಂದು ರಾಶಿಗೆ ಆ ರೀತಿ ಫಲಗಳನ್ನ ನೋಡ್ತೇವೆ ಅಂದ್ರೆ ಒಂದೇ ರಾಶಿಗೆ ಏಳೂವರೆ ವರ್ಷ ಅಂತ ಹೇಳಿ ಬರಲ್ಲ ಪ್ರಾರಂಭ ಮಧ್ಯ ಮತ್ತೆ ಅಂತಿಮ ಅಂತ ಹೇಳಿ ತಗೊಂಡಾಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಎರಡೂವರೆ ವರ್ಷ ಬರುತ್ತೆ ಸೊ ಇದು ತಪ್ಪು ತಿಳುವಳಿಕೆ ಕೆಲವೊಬ್ಬರಿಗೆ ಇರುತ್ತೆ ಇನ್ ಏಳೂವರೆ ವರ್ಷ ನಾವ್ ಏನ್ ಮಾಡಿದ್ರು ಆಗಲ್ಲ ಸೊ ಈ ರೀತಿಯಾಗಿ ಕೂಡ ತಪ್ಪು ತಿಳ್ಕೊಂಡಿರ್ತಾರೆ ಬಟ್ ಆದ್ರೆ ಅಸಲಿ ಸತ್ಯ ಬಂದು ಗುರುಜಿಗಳು ಏನ್ ತಿಳಿಸ್ಕೊಟ್ರು ಅದೇ ಆಗಿರುತ್ತೆ ಗುರುಜಿ ಈಗ ಉದಾಹರಣೆಗೆ ಆ ವಿಚಾರದಲ್ಲಿ ಈಗ ಮಧ್ಯ ಶನಿ ಅಂತಂದಾಗ ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ವೃಶ್ಚಿಕ ರಾಶಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವ್ರ ಪ್ರಧಾನಮಂತ್ರಿ ಆಗಿರೋದು ಮಧ್ಯ ಶನಿ ಭಾಗದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಅವರಿಗೆ ಶನಿ ಸಾಡೆ ಸಾತ್ ಅವರು ಪ್ರಧಾನಮಂತ್ರಿ ಆಗಿರೋದು ಇದಕ್ಕೆ ಒಳ್ಳೆಯ ಉದಾಹರಣೆ ವೀಕ್ಷಕರಲ್ಲಿ ತಪ್ಪು ಅಭಿಪ್ರಾಯ ಬೇಡ ನೀವು ಮಾಡಿರುವಂತ ಕೆಲಸ ಕಾರ್ಯಗಳು ಯಾಕಂದ್ರೆ ಶನಿ ಒಂದು ಕರ್ಮ ಪ್ರಧಾನ ಗ್ರಹ ಅಂತ ಹೇಳ್ತೀವಿ ನಿಮ್ಮ ಕರ್ಮಗಳು ಚೆನ್ನಾಗಿದ್ರೆ ನೀವು ಮಾಡಿರುವಂತಹ ಧಾರ್ಮಿಕ ಕಾರ್ಯಗಳು ಒಳ್ಳೇದಾಗಿದ್ರೆ ಶನಿ ಎಲ್ಲಿಂದ ಎಲ್ಲಾದರೂ ಕೂಡ ಎತ್ಕೊಂಡು ತಗೊಂಡೋಗುವಂತದ್ದು ಸಾಡೆಸಾತ್ ಅಲ್ಲೂ ಕೂಡ ಒಳ್ಳೆ ಫಲ ಕೊಡುವಂತದ್ದಾಗಿರುತ್ತೆ ಗುರುಜಿ ಈಗ ಯಾವ್ಯಾವ ರಾಶಿಗಳಿಗೆ ಶುಭ ಫಲಗಳು ಅಂತ ಹೇಳಿ ಶನಿ ಗೋಚರದಿಂದ ಯಾವ ರಾಶಿಗಳಿಗೆ ಶುಭವಾಗುತ್ತೆ ಅಂತ ಹೇಳಿ ತಿಳಿಸ್ತೀರಾ ನೋಡಿ ಶನಿ ಗೋಚರದಿಂದ ನಾವು ಇಲ್ಲಿ ನೋಡ್ತೀವಿ ಬಹುಮುಖ್ಯವಾಗಿ ಮೊದಲದ್ದು ಋಷಭ ರಾಶಿ ಅಂತ ಹೇಳ್ತೀವಿ ಋಷಭ ರಾಶಿಗೆ ಯೋಗಕಾರಕ ಗ್ರಹ ಶನಿ ಇದು ಸೊ ಇಲ್ಲೇನಾಗುತ್ತೆ ಶನಿ ದಶಮ ದಶಮಸ್ಥ ಶನಿ ಅಂದ್ರೆ ಇಲ್ಲಿ ಭಾಗ್ಯಾಧಿಪತಿ ಮತ್ತು ದಶಮಾಧಿಪತಿ ಆಗ್ತಾರೆ ಶನಿ ಗ್ರಹರು ದಶಮದಿಂದ ಲಾಭ ಸ್ಥಾನಕ್ಕೆ ಹೋಗುವಂಥದ್ದು ದಶಮ ಅಂತಂದರೆ ಹೌಸ್ ಆಫ್ ಜಾಬ್ ಪ್ರೊಫೆಷನ್ ಆ್ಯಂಡ್ ರೆಕಗ್ನೈಜೇಷನ್ ಅಂತ ಹೇಳ್ತೀವಿ ನೀವು ಮಾಡ್ತಿರುವಂಥ ಜಾಬ್ ಪ್ರೊಫೆಷನ್ ರೆಕಗ್ನೈಜೇಷನ್ನಿಂದ ಆದಾಯ ಬರುವಂಥ ಒಂದು ಒಳ್ಳೆಯ ವರ್ಷ ಇದಾಗಿರುತ್ತೆ ಯಾರಿಗೆ ರಾಶಿಯವರಿಗೆ ಮತ್ತು ಶನಿಯ ಒಂದು ಎಲ್ ಓವರ್ ಆಲ್ ಆಗಿ ಇರುವಂಥ ಎಲ್ಲ ಸಕಾರಾತ್ಮಕ ಪ್ರಕ್ರಿಯೆಗಳು ಶನಿ ಒಳ್ಳೆ ಚೆನ್ನಾಗಿದ್ದಾಗ ಉತ್ತಮ ಸಹಾಯ ಸಿಗುವಂಥದ್ದು ತಮ್ಮ ಸವಾರ್ಡಿನೇಟ್ಸ್ ಆಗಿರ್ಬೋದು ಕಲೀಗ್ಸ್ ಆಗಿರ್ಬೋದು ಅವರಿಂದ ಒಂದು ಸಪೋರ್ಟ್ ಸಿಗುವಂಥದ್ದು ಅಂತ ಹೇಳ್ತೀವಿ ಆಮೇಲೆ ಹತ್ತನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿ ಗೋಚರ ಅಂದ್ರೆ ಮೂಮೆಂಟ್ ಆಗುವಂತ ವಿಚಾರದಲ್ಲಿ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಹೆಚ್ಚು ರೆಕಗ್ನೈಷನ್ ಆಗ್ಬೋದು ಸಪೋರ್ಟ್ ಆಗ್ಬೋದು ಇದು ತುಂಬಾ ಚೆನ್ನಾಗಿ ಸಿಗುವಂಥದ್ದು ಮತ್ತು ಶನಿ ಕರ್ಮ ಪ್ರಧಾನವಾಗಿರುವಂತಹ ಗ್ರಹಗಳೇ ಗ್ರಹ ಅಂತ ನಾನು ಆವಾಗಲೇ ತಿಳಿಸ್ಕೊಟ್ಟೆ ಕರ್ಮ ಪ್ರಧಾನ ಅಂದ್ರೆ ಏನು ಒಳ್ಳೆ ಕೆಲಸ ಕಾರ್ಯ ಮಾಡೋದಕ್ಕೆ ಪ್ರೇರೇಪಣೆ ನೀಡುವಂಥದ್ದು ಋಷಭರಾಶಿಯವರಿಗೆ ಈ ವರ್ಷದಲ್ಲಿ ಶನಿಯ ಪ್ರಭಾವ ಹೆಚ್ಚು ಹೆಚ್ಚು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೊಡುವಂಥದ್ದು ಮತ್ತು ಹೆಚ್ಚು ಹೆಚ್ಚು ಕೆಲಸ ಮಾಡುವಂಥದ್ದು ಶನಿ ಕೆಲವೊಬ್ರು ಹೇಳ್ತಾರೆ ಶನಿಯ ವಿಚಾರದಲ್ಲಿ ಸ್ವಲ್ಪ ಜಡತ್ವ ಬರುತ್ತೆ ಅಂದ್ರೆ ಲೇಸಿನೆಸ್ ಅಂತ ಹೇಳ್ತೀವಿ ಈ ವರ್ಷ ಋಷಭ ಆ ಲೇಸಿನೆಸ್ ಕಮ್ಮಿಯಾಗಿ ಶನಿಯ ಗೋಚಾರದಿಂದ ಇನ್ನು ಆಕ್ಟಿವ್ ಆಗಿ ಹೆಚ್ಚು ಹೆಚ್ಚು ಕಾರ್ಮಿಕವಾಗಿರುವಂತಹ ಕೆಲಸ ಕಾರ್ಯಗಳನ್ನು ಮಾಡುವಂತದ್ದು ಕಾರ್ಮಿಕ ಅಂತಂದ್ರೆ ಅವ್ರಿಗೆ ಏನು ಪೆಂಡಿಂಗ್ ವರ್ಕ್ಸ್ ಅಂತ ಹೇಳ್ತೀವಿ ಈ ವರ್ಷದಲ್ಲಿ ಋಷಭ ರಾಶಿಯವರಿಗೆ ತುಂಬಾ ಚೆನ್ನಾಗಿ ಬರುವಂತ ನಾವು ನೋಡ್ತಾ ಇದ್ವಿ ಮೊದಲನೇ ಅರ್ಧ ಭಾಗದಲ್ಲಿ ಅಂದ್ರೆ ಋಷಭ ರಾಶಿಯವರಿಗೆ ತುಂಬಾ ಎಕ್ಸಲೆಂಟ್ ಆಗಿರುವಂತದ್ದು ಶನಿಯ ಒಂದು ಗೋಚಾರದಿಂದ ಕಂಡು ಬರ್ತಾ ಇದೆ ಅಮ್ಮ ಮುಂದೆ ಯಾವ ರಾಶಿಗೆ ಫಲ ಇದೆ ಗುರುಜಿ ಶುಭವಾಗಿ ಗೋಚರಿಸ್ತಾ ಯಾವುದು ಖಂಡಿತ ಇಲ್ಲಿ ನೋಡಿದ್ರೆ ಮಿಥುನ ರಾಶಿಗೆ ಮಿಥುನ ರಾಶಿಗೆ ಶನಿ ಶನೇಶ್ವರರು ಏನಾಗುತ್ತೆ ಅಷ್ಟಮ ಮತ್ತು ಭಾಗ್ಯಾಧಿಪತಿ ಆಗಿರ್ತಾರೆ ಇವರು ಕೂಡ ದಶಮ ಸ್ಥಾನಕ್ಕೆ ಬರುವಂಥದ್ದು ದಶಮ ಅಂದರೆ ಹೌಸ್ ಆಫ್ ಜಾಬ್ ಅಂತ ಹೇಳ್ತೀವಿ ಸೊ ಮಿಥುನ ರಾಶಿಯವರು ಯಾರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಿರೋ ಅವರಿಗೆ ಜಾಬಲ್ಲಿ ಇನ್ಕ್ರಿಮೆಂಟ್ ಆಗ್ಬೋದು ಮತ್ತು ಜಾಬಲ್ಲಿ ಒಳ್ಳೆಯ ರೆಕಗ್ನಿಷನ್ ಆಗ್ಬೋದು ಮತ್ತು ಹೊಸ ಕೆಲಸ ಸಿಕ್ಕ ವಿಚಾರದಲ್ಲಿ ಅಥವಾ ನೀವು ತುಂಬ ವರ್ಷದಿಂದ ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರು ಕೂಡ ಈ ಒಂದೇ ಶನಿಯ ಗೋಚಾರ ಮಾರ್ಚ್ ನಂತರ ಏಪ್ರಿಲ್ ತಿಂಗಳಲ್ಲಿ ತಮಗೆ ಶನಿಯ ಒಂದು ಅನುಕೂಲತೆ ನಿಮ್ಮ ಜಾಬ್ ಅಲ್ಲಿ ಇನ್ಕ್ರಿಮೆಂಟ್ ಸಿಗುವಂಥದ್ದು ನಾವು ಇಲ್ಲಿ ನೋಡ್ತಾ ಬರ್ತೀವಿ ಮಿಥುನ ರಾಶಿಯವರಿಗೆ ಎಷ್ಟೇ ರೀತಿ ಅನಾನುಕೂಲತೆಗಳಿದ್ರೆ ಮನೆಯಲ್ಲಿ ಕಿರಿಕಿರಿಗಳಿದ್ರೆ ಮನೆಯವರಿಂದ ಕಿರಿಕಿರಿಗಳಿದ್ರೆ ಅವರ ಕೆಲಸ ಕಾರ್ಯಗಳಿಂದ ಅವರ ಸಂಪಾದನೆಯಿಂದ ಈ ವರ್ಷ ಆ ಒಂದು ಶನಿಯ ಗೋಚಾರದಿಂದ ದೂರ ಆಗುವಂಥದ್ದು ಮಿಥುನ ರಾಶಿ ಮೊದಲೇ ಅತ್ಯಧಿಕವಾಗಿ ಪ್ರಾರಂಭಿಕವಾಗಿ ಋಷಭ ರಾಶಿಯವರಿಗೆ ಒಳ್ಳೆಯದು ಅದ್ರ ಅದೇ ಯಥೇಚ್ಛವಾಗಿ ಮಿಥುನ ರಾಶಿಯವರಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಮಿಥುನ ರಾಶಿಯವರಿಗೂ ಸಹ ಶನಿ ಗೋಚರದಿಂದ ತುಂಬ ಶುಭದಾಯಕವಾಗಿದೆ ಅಂತ ಹೇಳಿ ಗುರುಜಿಗಳು ತಿಳಿಸ್ತಾ ಇದ್ದಾರೆ ಗುರುಜಿ ಮುಂದಿನ ರಾಶಿ ಅಂದರೆ ಯಾವ ರಾಶಿಗೆ ಶನಿ ಗೋಚರದಿಂದ ಶುಭವಾಗಿದೆ ನೋಡಿ ಕರ್ಕಾಟಕ ರಾಶಿಯವರಿಗೆ ಎಷ್ಟು ದಿನ ಅಷ್ಟಮ ಶನಿ ದೋಷ ಇತ್ತು ಅಷ್ಟಮ ಶನಿಯಿಂದ ತುಂಬ ತೊಳಲಾಟ ಏನೋ ಒಂದು ಶನಿ ಅಡಚಣೆಗಳು ಅಡಚಣೆಗಳಾಗ್ತಿರುವಂಥದ್ದು ಎಷ್ಟೋ ಜನಕ್ಕೆ ಕೆಲವೊಂದು ಅಷ್ಟಮ ಶನಿ ದೋಷದಿಂದ ಏನೋ ಒಂದು ಆ್ಯಕ್ಸಿಡೆಂಟ್ಸ್ಗಳಾಗಿರ್ಬೋದು ಆಕ್ಸಿಡೆಂಟ್ ಅಂದರೆ ಅಲ್ಲೇ ಅಂತಲ್ಲ ಜೀವನದಲ್ಲಿ ನಡೆಯಬಾರದಂಥ ನಡೆಯ ಘಟನೆಗಳು ಕೂಡ ಆ್ಯಕ್ಸಿಡೆಂಟಲ್ಲ ಅಂತ ನಾವು ತಗೊಂತ ಬರ್ತೀವಿ ಸೊ ಈ ರೀತಿ ದೋಷಗಳಿಂದ ಎಷ್ಟೆಷ್ಟು ಅಡಚಣೆಗಳು ಮತ್ತು ಎಲ್ಲ ಕೆಲಸಗಳು ನಿಧಾನ ಮತ್ತು ಎಲ್ಲೋ ಒಂದು ಮನೆಯಲ್ಲಿ ಕಿರಿಕಿರಿಗಳು ಜಾಸ್ತಿ ಆಗಿರೋದು ಅಂತ ವಿಚಾರದಲ್ಲಿ ನೋಡೋದಾದರೆ ಭಾಗ್ಯಕ್ಕೆ ಶನಿ ಬರೋದ್ರಿಂದ ಇಷ್ಟು ದಿನ ಏನೇನೋ ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಇತ್ತು ಎಷ್ಟೋ ಕೆಲಸಗಳು ನಡೀತಾ ಇರಲಿಲ್ವೋ ಆ ವಿಚಾರದಲ್ಲಿ ಕೆಲಸ ತುಂಬ ಸಕಾರಾತ್ಮಕವಾಗಿ ಮುಂದುವರಿಯುವಂಥದ್ದು ಮತ್ತು ಶನಿಯ ಹೆಚ್ಚು ಶುಭ ಪ್ರಭಾವದಿಂದ ಧಾರ್ಮಿಕ ಯಾತ್ರೆಗಳನ್ನು ಕೈಗೊಳ್ಳುವಂಥದ್ದು ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ನೀವು ಪ್ಲಾನಿಂಗ್ ಮಾಡುವಂಥದ್ದು ಅಲ್ಲಿ ಹೋಗುವಂಥದ್ದು ಮತ್ತು ನಿಮ್ಮ ತಂದೆಯಿಂದ ವಿಶೇಷವಾಗಿ ಸಪೋರ್ಟ್ ಸಿಗುತ್ತೆ ಸಪೋರ್ಟ್ ಅಂದರೆ ಅವರಿಂದ ಒಂದು ಧೈರ್ಯ ಅವರಿಂದ ಒಂದು ಏನೋ ಈಗ ತುಂಬ ಜನಕ್ಕೆ ಆರ್ಥಿಕವಾಗಿ ಸಹಾಯ ಆಗಬೇಕಂತಲ್ಲ ಕೆಲವೊಂದು ಸಂದರ್ಭಗಳಲ್ಲಿ ಒಂದು ಮಾನಸಿಕ ಧೈರ್ಯ ಕೂಡ ಒಂದು ಪಾಸಿಟಿವ್ ಬೂಸ್ಟರ್ ತರ ಕೆಲಸ ಮಾಡುತ್ತೆ ಈ ಭಾಗ್ಯದ ಶನಿ ನಿಮಗೆ ಕರ್ಕಾಟಕ ರಾಶಿಯವರಿಗೆ ಮೂರನೇ ರಾಶಿ ಮೊದ್ಲೇದಾಗಿ ಋಷಭ ಮಿಥುನ ಮತ್ತು ಕರ್ಕಾಟಕ ರಾಶಿಯವರಿಗೆ ತುಂಬಾ ಶುಭವಾಗಿರುವಂತದ್ದು ಮುಂದುವರೆದು ಬೇರೆ ಯಾವ ರಾಶಿಗೆ ಶುಭವಾಗಿದೆ ಗುರುಜಿ ಮುಂದೆ ತುಲಾರಾಶಿಯವರ ವಿಚಾರವಾಗಿ ನೋಡ್ತೀವಿ ತುಲಾರಾಶಿಯವರಿಗೆ ಇಷ್ಟು ದಿನ ನೀವೇನು ಅರ್ಧಾಷ್ಟಮ ಶನಿಯ ಪ್ರಭಾವ ಅಂದರೆ ಮಕರ ರಾಶಿಯಲ್ಲಿ ಶನಿ ಇದ್ದಾಗ ಅರ್ಧಾಷ್ಟಮ ಶನಿ ಇತ್ತು ಮತ್ತು ಕುಂಭರಾಶಿಯಲ್ಲಿ ಶನಿ ಇದ್ದಾಗ ಪಂಚಮ ಶನಿ ಬಂತು ಈ ಒಂದು ಐದು ವರ್ಷ ಎರಡೂವರೆ ವರ್ಷ ಅರ್ಧಾಷ್ಟಮ ಶನಿ ಮತ್ತು ಎರಡೂವರೆ ವರ್ಷ ಇರೋದ್ರಿಂದ ಪಂಚಮ ಶನಿಯ ಸಂಪೂರ್ಣ ಏನು ತೊಂದರೆ ಇತ್ತು ಅದರಿಂದ ಸಂಪೂರ್ಣ ಬಿಡುಗಡೆ ಈ ವರ್ಷ ಆಗುವಂಥದ್ದು ಅದೇ ರೀತಿ ಶನಿಯ ಜೊತೆ ಗುರುಬಲ ಕೂಡ ಈ ರಾಶಿಗೆ ಈ ವರ್ಷದಲ್ಲಿ ಕೂಡಿ ಬರುವಂಥದ್ದು ಮೇ ಹದಿನೈದು ತಾರೀಕು ಗುರುಬಲ ಕೂಡ ಬರುವಂತದ್ದು ತುಲಾರಾಶಿಗೆ ಈ ಕಡೆ ಶನಿಯ ದೋಷದಿಂದನೂ ಮುಕ್ತ ಆಗುವಂಥದ್ದು ಗುರುಬಲ ಕೂಡ ಬರುವಂಥದ್ದು ಸೊ ಈ ರೀತಿ ಇರೋದ್ರಿಂದ ತಮಗೆ ಯಾರು ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಈ ವರ್ಷ ಐದು ವರ್ಷದಿಂದ ಪ್ರಯತ್ನ ಪಡ್ತಾ ಇರೋರಿಗೆ ಆಗ್ತದೆ ಇರೋದ್ ಈ ವರ್ಷದಲ್ಲಿ ಆಗುವಿಕೆ ಅಂತ ನೋಡ್ತಾ ಬರ್ತೀವಿ ಮತ್ತು ದ ಸಕಲ ಒಂದು ಭಾಗ್ಯದಿಂದ ಕೂಡಿರುವಂತಹ ವರ್ಷ ಅಂದ್ರೆ ಸ್ವಲ್ಪ ಪ್ರಯತ್ನ ಪಟ್ಟರು ಕೂಡ ಭಾಗ್ಯ ನಿಮ್ಮ ಕೈ ಹಿಡಿಯುವಂಥದ್ದು ಕೆಲಸ ಕಾರ್ಯಗಳು ಬೇಗ ಆಗುವಂಥದ್ದು ಮತ್ತು ಇಷ್ಟು ವರ್ಷದಿಂದ ಏನಾದರೂ ನಿಮ್ಮ ಜಾಬಲ್ಲಿ ಅಡಚಣೆ ಮತ್ತು ನೀವು ಮಾಡ್ತಿರುವಂತ ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಇದ್ರೆ ಈ ವರ್ಷದಲ್ಲಿ ಯಥೇಚ್ಛವಾಗಿ ಆ ಕೆಲಸ ಸ್ವಲ್ಪ ನೀವು ಅದನ್ನ ಪುಷ್ ಮಾಡಿದ್ರೆ ಅದು ಕೆಲಸ ಆಗುವಂತದ್ದು ತುಲಾ ರಾಶಿಯವರಿಗೆ ಅತ್ಯಂತ ವಿಶೇಷವಾಗಿ ನಾಲ್ಕನೇ ರಾಶಿ ಇದು ಮೊದಲೇದಾಗಿ ಋಷಭ ಮಿಥುನ ಕರ್ಕಾಟಕ ಮತ್ತು ತುಲಾರಾಶಿಯವರಿಗೆ ಅನುಕೂಲತೆ ಆಗುವಂಥದ್ದು ನೋಡ್ತಾ ಬರ್ತೀವಿ ಇದಿಷ್ಟೇ ರಾಶಿಗಳಿಗ ಗುರುಜಿ ಇಲ್ಲ ಮುಂದುವರೆದು ಮತ್ತು ಮತ್ತಷ್ಟು ಕೆಲವಷ್ಟು ರಾಶಿಗಳಿಗೆ ಏನಾದರೂ ಶುಭ ಫಲಗಳಿದೆಯಾ ಕೊನೆಯದಾಗಿ ಮಕರ ರಾಶಿಯವರಿಗೆ ತುಂಬ ಶುಭ ಫಲವಾಗಿರುವಂಥದ್ದು ಈ ವರ್ಷ ಮಕರ ರಾಶಿಯವರಿಗೆ ನಾನು ಆವಾಗಲೇ ನಮ್ಮ ಚರ್ಚಾ ವಿಚಾರದಲ್ಲಿ ಆ ಪ್ರಾರಂಭ ಶನಿ ಶನಿ ಅಂತ್ಯ ಶನಿ ಇದೆಲ್ಲ ಶನೇಶ್ವರರ ಸ್ವರಕ್ಷ ಸ್ವರಾಶಿಯಾದ ಮಕರ ರಾಶಿಯವರಿಗೆ ಮುಕ್ತಿ ಸಿಗುವಂಥದ್ದು ಇದರಿಂದ ನಿಮಗೆ ಇರುವಂಥ ಎಲ್ಲ ಏನು ಇಷ್ಟು ದಿನ ಏನು ಮರಳುಗಾಡಿನಲ್ಲಿ ಇದ್ದಂಗೆ ತಾವು ತಮ್ಮ ಅನುಭವ ಇತ್ತೋ ಅದೆಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ಶುಭ ದಿನಗಳನ್ನು ನಾವು ಮಕರ ರಾಶಿಯವರಿಗೆ ನಿರೀಕ್ಷೆ ಮಾಡ್ಬೋದು ಸೊ ಈ ರೀತಿ ಈ ಐದು ರಾಶಿಗಳಿಗೆ ತುಂಬ ಶುಭ ಆಗಿರೋದ್ರಿಂದ ಯಾವುದೇ ರೀತಿ ಶನಿ ಶಾಂತಿ ಬೇಡ ಶನಿಯ ಒಂದು ಜಪ ಮಾಡೋದು ಬೇಡ ಏನೂ ಬೇಡ ಮನಸ್ಸಿನಲ್ಲಿ ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಸಕಾರಾತ್ಮಕ ಹೊಂದಿರಿ ಇನ್ನೊಬ್ರಿಗೆ ಒಳ್ಳೇದನ್ನ ಮಾಡುವಂತ ಭಾವನೆ ಹೊಂದಿರಿ ಇಷ್ಟ್ ಮಾಡಿದ್ರೆ ಈ ಐದು ರಾಶಿಯವ್ರಿಗೆ ಎಕ್ಸಲೆಂಟ್ ಆಗಿರುವಂತಹ ಒಂದು ಶನಿಯ ಗೋಚಾರದ ಫಲನ ನೋಡ್ತಾ ಬರ್ತವೆ ಓಕೆ ಶನಿ ಗೋಚರದಿಂದ ಉಂಟಾಗಬಹುದಾದಂತಹ ಶುಭಗಳ ಬಗ್ಗೆ ಯಾವ ರಾಶಿಗೆ ತುಂಬಾ ಶುಭದಾಯಕವಾಗಿದೆ ಅಂತ ಹೇಳಿ ಗುರುಜಿಗಳು ಕೂಡ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಹಾಗೆ ಯಾವುದೇ ರೀತಿಯ ಶನಿ ಶಾಂತಿ ಆಗಲಿ ಯಾವುದೇ ಒಂದು ಹೋಮ ಹವನ ಈ ರೀತಿಯಾಗಿ ಕೂಡ ಏನು ಮಾಡೋದು ಬೇಡ ಆದರೆ ನೀವು ಮಾಡುವಂತಹ ಕೆಲಸ ಮನಸ್ಸಿಟ್ಟು ಸರಿಯಾಗಿ ಮಾಡಿದ್ರೆ ಕೂಡ ಅತ್ಯಂತ ಒಳ್ಳೆ ದಿನಗಳನ್ನ ಸಹ ನೀವು ಕಾಣಬಹುದು ಅಂತ ತಿಳಿಸ್ಕೊಟ್ರು ಗುರುಜಿ ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ದ್ವಾದಶ ರಾಶಿಗಳ ಫಲಾಫಲದ ಜೊತೆಗೆ ಶನಿ ಪ್ರಭಾವದಿಂದ ಆಗೋವಂತಹ ಭೌಗೋಳಿಕವಾಗಿ ಆಗೋವಂತಹ ಕೆಲವೊಂದಷ್ಟು ತೊಂದರೆಗಳು ಜೊತೆಗೆ ಯಾವ ರಾಶಿಗೆ ಇದರಿಂದ ಶುಭ ಆಗುತ್ತೆ ಅಂತ ಹೇಳಿ ಕೂಡ ತಿಳಿಸಿದ್ದೀರಾ ಧನ್ಯವಾದಗಳು ಸರ್ವೇ ಜನೋ ಸುಖಿನೋ ಭವಂತು ಸಮಸ್ತ ಸನ್ಮಂಗಳೇ ಇವತ್ತಿನ ಈ ಸಂಚಿಕೆಯಲ್ಲಿ ಪ್ರಶ್ನೆಗಳು ಸಹ ಬಂದಿದ್ವು ಆ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ಸಹ ನೀಡ್ತಾ ನೀವು ಗುರುಜಿಗಳ ಜೊತೆ ನೇರವಾಗಿ ಮಾತನಾಡಬೇಕು ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ವರೆಗೆ ಪ್ರತಿ ಶನಿವಾರ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ನೇರ ಪ್ರಸಾರದಲ್ಲಿ ನೀವು ಗುರೂಜಿಗಳ ಜೊತೆ ಮಾತನಾಡಬಹುದು ಅಂತ ತಿಳಿಸ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ ನೋಡ್ತಾ ಇರಿ ಪ್ರಗತಿ ಟಿವಿ ಇದು ನಿಮ್ಮಿಂದ ನಿಮಗಾಗಿ